ಹರಿ ಓಂ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಈರುಳ್ಳಿ ದೋಸೆಯೊಂದಿಗೆ ಬಂದಿದ್ದೀನಿ. ಈರುಳ್ಳಿ ದೋಸೆ ಮಾಡಲಿಕ್ಕೆ ನಾನು ಉದ್ದಿನ ದೋಸೆ ಹಿಟ್ಟನ್ನು ಒಂದು 4 ದೋಸೆ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ಮಿಶ್ರಣ ಮಾಡಲಿಕ್ಕೆ ಅಂಥೇಳಿ ನಾನು ಸ್ವಲ್ಪ 1 ಚಮಚದಷ್ಟು ಮೈದಾ ಹಿಟ್ಟು, 1.5 ಚಮಚದಷ್ಟು ಕಡಲೆ ಹಿಟ್ಟು, ಕಡಲೆ ಹಿಟ್ಟಿನ ಡಬ್ಬಲ್ಲು ಚಿರೋಟಿ ರವೆ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಚಮಚದಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ಇನ್ನು ಈರುಳ್ಳಿ ದೋಸೆ ಇರೋದ್ರಿಂದ ಈರುಳ್ಳಿ ಬೇಕೇ ಬೇಕು. ಈರುಳ್ಳಿ ನಾನು ದೊಡ್ಡದಿದ್ದರೆ 2 ಈರುಳ್ಳಿ ಸಾಕಾಗತ್ತೆ. ನಾನಿಲ್ಲಿ ಒಂದು ಮೀಡಿಯಮ್ ಈರುಳ್ಳಿ, ಸಣ್ಣ ಸಣ್ಣ ಈರುಳ್ಳಿ ಒಂದು 3 ತೊಗೊಂಡಿದ್ದೀನಿ. ಇನ್ನು ಕೊತ್ತಂಬರಿ, ಕರಿಬೇವು, ಶುಂಠಿ ಮತ್ತು ಹಸಿಮೆಣಸನ್ನು ತೊಗೊಂಡಿದ್ದೀನಿ. 2 ಹಸಿಮೆಣಸು, ಪರಿಮಳಕ್ಕೆ 2 ಹಸಿಮೆಣಸು ಸಾಕಾಗುತ್ತೆ. ಈಗ ಈ ಹಿಟ್ಟಿನ ಮಿಶ್ರಣವನ್ನು ನಾವು ಮಾಡ್ಕೊಂಬಿಡೋಣ. ನಾನೀಗ ಪಾತ್ರೆಗೆ ರವೆ, ಇಟ್ಕೊಂಡಂಥ ಮೈದಾ ಹಿಟ್ಟು, ಹಾಗೆ ಕಡಲೆ ಹಿಟ್ಟು ಹಾಗೂ ಇಟ್ಕೊಂಡಿರುವಂಥ ಉಪ್ಪು ಮತ್ತು ಸಕ್ಕರೆಯನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡು ಕಲಿಸ್ತೀನಿ. ಯಾಕಂದರೆ ನಮ್ಮದು ದೋಸೆ ಹಿಟ್ಟಿಗೆ ಡೈರೆಕ್ಟ್ ಹಾಕ್ಕೊಂಡ್ರೆ ಅದು ಗಂಟಾಗಬಹುದು ಅಂತ ನಾನು ಈ ಮುನ್ನೆಚ್ಚರಿಕೆ ತೊಗೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಸಮಯ ತೊಗೊಂಡ್ಬಿಡುತ್ತೆ. ನಾವು ಅದಕ್ಕೆ ನೀರು ಹಾಕ್ಕೊಂಡ್ಬಿಟ್ರೆ ಆ ಗಂಟುಗಳನ್ನು ಹೊಡಿತಾ ಕುತ್ಕೋಬೇಕಾಗತ್ತೆ. ಇದು ಸುಲಭ ಆಗುತ್ತೆ. ಇನ್ನು ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಗಂಟಿಲ್ಲದ ಹಾಗೆ ಮಿಶ್ರಣ ಮಾಡಿಕೊಂಡು ಈಗ ಸಾಕು ಅನಿಸುತ್ತೆ ಮಿಶ್ರಣ ಮಾಡಿದ್ದು. ಈಗ ಈ ದೋಸೆ ಹಿಟ್ಟು ಕೂಡ ನೋಡಿ ತುಂಬ ಗಟ್ಟಿ ಇದೆ. ಯಾಕಂದರೆ ನಾನು ಫ್ರಿಜ್ಜಲ್ಲಿ ಉಪ್ಪಾಗದೆ ತೆಗೆದಿಟ್ಟಂತಹ ಹಿಟ್ಟು. ಹಾಗಾಗಿ ನಾನು ಇದಕ್ಕೆ ನೀರು ಇನ್ನೊಂದು ಸ್ವಲ್ಪ ಸೇರಿಸ್ಕೋಬೋದು. ಈಗ ನಾನೀಗ ಕರಡಿಟ್ಕೊಂಡಂಥ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಇದೇ ಪಾತ್ರೆಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೋದು. ಇದರಿಂದ ಮಾಡಿಕೊಂಡ್ರೆ ಇನ್ನೂ ಬೇಗ ಆಗುತ್ತೆ, ಚೆನ್ನಾಗೇ ಆಗುತ್ತೆ. ಯಾವಾಗಲೂ ದೋಸೆ ಹಿಟ್ಟನ್ನು ಕಲಸುವಾಗ, ನಾವು ಇಡ್ಲಿ ಹಿಟ್ಟನ್ನು ಕಲಸುವಾಗ ಒಂದೇ ಡೈರೆಕ್ಷನಲ್ಲಿ ಕಲಿಸಿದಾಗ ಅದು ಸ್ವಲ್ಪ ಹಗುರ ಆಗುತ್ತೆ ಹಿಟ್ಟು. ನಮ್ಮ ಅನುಭವಕ್ಕೆ ಬರುತ್ತೆ. ಮೊದಲು ನಾವು ಈಗ ತಿರುಗಿಸ್ತಾ ಇರುವಾಗ ಅದು ಗಟ್ಟಿ ಅನಿಸುತ್ತೆ, ಆಮೇಲೆ ಆಮೇಲೆ ತಿರುಗಿಸ್ತಾ ಹೋದಾಗ ಬಹಳ ಮೃದುವಾಗಿ ಬರುತ್ತೆ ಹಿಟ್ಟದು.
ನೋಡಿ, ಈ ಹದದಲ್ಲಿ ಇದೆ ಹಿಟ್ಟು. ಇದಕ್ಕೆ ಮತ್ತೆ ನೀರು ಹಾಕೋದು ಬೇಡ, ನಾವು ಹಾಗೆ ಮಾಡ್ಕೊಳ್ಳೋಣ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಹಸಿಮೆಣಸು ಎಲ್ಲವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇಲ್ಲಿ ದೋಸೆ ಬಂಡೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ನಾನು ಇದನ್ನೆಲ್ಲವನ್ನು ಮಿಶ್ರಣ ಮಾಡ್ಕೊಳ್ತೀನಿ ದೋಸೆ ಮೇಲೆ ಹಾಕಲಿಕ್ಕೆ. ನಾವು ಹಿಟ್ಟಿಗೆ ಕೂಡ ಮಿಶ್ರಣ ಮಾಡ್ಕೋಬೋದು, ಅದರ ಮೇಲೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ದೋಸೆಯನ್ನು ಹಾಕಿ ಅದರ ಮೇಲೆ ನಾವು ಇದನ್ನು ಉದುರಿಸಿದ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೊಟೊ ಬೇಕಾದರೂ ಸೇರಿಸ್ಕೋಬೋದು. ನಾನು ತರಕಾರಿ ಕ್ಯಾರೆಟು ಎಲ್ಲ ಹಾಕುವಾಗ ಅದನ್ನು ಸೇರಿಸ್ಕೋತೀನಿ. ಆದರೆ ಈಗ ಬರೀ ಈರುಳ್ಳಿಯಲ್ಲಿ ಮಾತ್ರ ಮಾಡ್ತಾಯಿದ್ದೀನಿ. ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸು, ಶುಂಠಿ ಅಷ್ಟು ಮಾತ್ರ ಇದರಲ್ಲಿ ಮಿಶ್ರಣ ಆಗಿದೆ. ಈಗ ದೋಸೆ ಕಾವಲಿ ಕಾಯ್ದಿದೆ. ನಾನು ಅದಕ್ಕೆ ಸ್ವಲ್ಪ ನೀರು ಹಚ್ಚಿ ಒರೆಸ್ಕೋತೀನಿ. ನಾನು ಈ ಒಂದು ಸೌಟಲ್ಲಿ ಪೂರ್ಣ ಹಿಟ್ಟನ್ನು ತಗೊಳ್ತೀನಿ. ಸ್ವಲ್ಪ ದಪ್ಪ ಇರುತ್ತೆ ಈರುಳ್ಳಿ ದೋಸೆ ಅಂದಾಗ. ಉರಿಯನ್ನು ಸ್ವಲ್ಪ ಮೀಡಿಯಮ್ಗೆ ಇಟ್ಕೊತೀನಿ. ಈಗ ಇದರ ಮೇಲೆ ನಾನು ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈಯಲ್ಲಿ ನಿಧಾನಕ್ಕೆ ಪ್ರೆಸ್ ಮಾಡೋಣ. ಈಗ ಇದಕ್ಕೆ ನಾವೇನು ತುಪ್ಪ ಮತ್ತು ಎಣ್ಣೆಯನ್ನು ಮಿಶ್ರಣ ಮಾಡ್ಕೊಂಡಿದ್ದೀವಿ ಅದನ್ನು ಹಾಕ್ತಾಯಿದ್ದೀನಿ. ಸುತ್ತ ಹಾಕೋಣ ಫಸ್ಟು. ಇದಕ್ಕೆ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ನಾವು ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ. ಈರುಳ್ಳಿ ಬೇಯುತ್ತೆ ಚೆನ್ನಾಗಿ. ಈಗ ಎಷ್ಟು ಬಂದಿದೆ ನೋಡೋಣ. ಈಗ ನೋಡಿ, ದೋಸೆ ಈರುಳ್ಳಿ ಮೇಲೆಲ್ಲ ಬಣ್ಣ ಬದಲಾಗಿದೆ. ಇದನ್ನು ನಾವೀಗೇನು ಮಾಡೋಣ, ಉಲ್ಟಾ ಹಾಕೋಣ. ಈಗ ನೋಡಿ, ಇಲ್ಲಿ ಒಂದು ಗೋಲ್ಡನ್ ಕಲರ್ ಬಂದಿದೆ ದೋಸೆನಲ್ಲಿ. ಇದನ್ನು ಮತ್ತೆ ಇನ್ನೊಂದ್ಸರಿ ನಾವು ತಲೆ ಕೆಳಗೆ ಮಾಡಿ ಸ್ವಲ್ಪ ಹೊತ್ತು ಬೇಯಿಸಿದಾಗ ಅದು ಇನ್ನೊಂದು ಸ್ವಲ್ಪ ಕೆಂಪಾಗುತ್ತೆ. ಹೀಗೆ ಸ್ವಲ್ಪ ಈರುಳ್ಳಿ ಕೆಳಮುಖದಲ್ಲೂ ಬೇಯಲಿ ಅಂತ ಬಿಡೋಣ. ನೋಡಿ, ಈಗ ಇನ್ನೊಂದು ಭಾಗದಲ್ಲಿ ನಾವು ಈಗ ಇನ್ನೊಂದು ನಿಮಿಷವನ್ನು ಬೇಯಿಸೋಣ. ಆಗ ಅದು ಕೆಳಗಡೆ ಇನ್ನೂ ಒಂಥರ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ದೋಸೆ ತಿನ್ನೋಕ್ಕೆ. ನಾವು ಈ ದೋಸೆಯನ್ನು ತೆಗೆಯೋಕ್ಕಿಂತ ಮುಂಚೆ ಉರಿಯನ್ನು ಸ್ವಲ್ಪ ಸಣ್ಣ ಮಾಡ್ಕೊಳ್ಳೋಣ.
ಇನ್ನೊಂದು ದೋಸೆಯನ್ನು ಹಾಕೋಣ. ಈರುಳ್ಳಿ ದೋಸೆ ಆಗಿರೋದ್ರಿಂದ ನಾವು ತೆಗೆದಾಗಲೂ ಕೂಡ ಅಲ್ಲಿ ಈರುಳ್ಳಿ ಉದುರಿರುತ್ತೆ, ಅದನ್ನು ತಕ್ಕೊಂಬಿಡೋಣ. ಸ್ವಲ್ಪ ಕೈಯಲ್ಲಿ ಒತ್ತೋಣ. ನಾವು ಹಿಟ್ಟಲ್ಲಿ ಹಾಕಿ ಕಲಿಸಿದಾಗ ಇದು ಮೇಲ್ಗಡೆ ಇದು ಸಿಗೋದಿಲ್ಲ ಈ ರೀತಿಯಲ್ಲಿ. ಅದು ಹಿಟ್ಟು ಮಿಶ್ರಣ ಆಗೇ ಬೆಂದ್ಕೊಂಬರುತ್ತೆ, ಅದೊಂಥರ ರುಚಿ ಆಗುತ್ತೆ. ತುಂಬ ಜನ ಇದ್ದಾರೆ ಅಂದಾಗ ನಾವು ಅದನ್ನು ಈ ಥರ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಟೈಮ್ನಲ್ಲಿ ನಾವು ಹಿಟ್ಟಿಗೆ ಮಿಶ್ರಣ ಮಾಡಿಕೊಂಡು ಅದನ್ನು ಹಾಕ್ಬೋದು. ಸೊ ಮಧ್ಯದಲ್ಲಿ ಕೂಡ ಹಾಕೋಣ. ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳೋಣ. ಈಗ ಮೊದಲು ಮಾಡಿದಂತಹ ದೋಸೆ ಈಗ ನೋಡಿ, ಈ ಅಂಚಲ್ಲಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಈಗ ಈ ದೋಸೆಯನ್ನು ನೋಡಿ, ಈಗ ಸ್ವಲ್ಪ ಉರಿಯನ್ನು ಜಾಸ್ತಿ ಮಾಡ್ಕೊಳ್ಳೋಣ, ಅಂದರೆ ಆ ಈರುಳ್ಳಿ ಚೆನ್ನಾಗಿ ಬೇಯಲಿ ಅಂತ. ಆಮೇಲೆ ಮತ್ತೆ ತಲೆ ಕೆಳಗೆ ಮಾಡಿ ಇದನ್ನು ನೀಟಾಗಿ ಗರಿಗರಿ ಹಾಕೋರಿಗೆ ಬೇಯಿಸ್ಕೊಳ್ಳೋಣ. ಮತ್ತೆ ಇದನ್ನು ಕೆಳಮುಖವಾಗಿ ಮಾಡಿ. ನಾವು ಒಂದೇ ಸೈಡ್ ಬಳಸ್ತೀವಿ ಅಂದರೆ ತುಂಬ ಗರಿಗರಿಯಾಗಿ ಬರುತ್ತೆ. ಆದರೆ ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು. ಸಣ್ಣ ಉರಿನಲ್ಲಿ ಅಂದರೆ ಒಂದು ಫಸ್ಟು ನಾವು ಮೀಡಿಯಮ್ ಬಿಸಿನಲ್ಲಿ ದೋಸೆಯನ್ನು ಹಾಕಿ ಈರುಳ್ಳಿಯನ್ನು ಹಾಕಿ ಆಮೇಲೆ ಸಣ್ಣ ಉರಿಯನ್ನು ಮಾಡಿ ಒಂದು 5 ನಿಮಿಷ ನೀಟಾಗಿ ಸಣ್ಣ ಉರಿಯಲ್ಲಿ ಬೇಯಿಸಿದ್ರೆ ಅದು ಗರ್ಗರಿಯಾಗಿ ಬರುತ್ತೆ. ಅವಾಗ ಇನ್ನೊಂದು ಕಡೆ ಬೇಯಿಸಬೇಕು ಅಂತ ಇಲ್ಲ, ಆದರೆ ಮೇಲ್ಗಡೆ ಮುಚ್ಚಿರಬೇಕು. ಮುಚ್ಚಿದರೆ ಚೆನ್ನಾಗಿರುತ್ತೆ. ಹೋಟೆಲ್ಗಳಲ್ಲಿ ದೋಸೆಗಳಿಗೆ ಮೇಲೆ ಮುಚ್ಚಲ್ಲ, ಯಾಕಂದರೆ ಅದು ದೊಡ್ಡ ತವ ಆಗಿರುತ್ತೆ, ಚೆನ್ನಾಗಿ ಕಾದಿರುತ್ತೆ, ಹಾಗಾಗಿ ಅವಶ್ಯಕತೆ ಇರೋದಿಲ್ಲ. ಅವರು ಅದಕ್ಕೆ ಮೊದಲು ದೋಸೆ ಬಂಡಿಯನ್ನು ನೀರಲ್ಲಿ ಚೆನ್ನಾಗಿ ಅದನ್ನು ಹುಡ್ಕೊಂಡು ಸಮವಾದ ಒಂದು ಕಾವನ್ನು ತಗೊಂಡು ದೋಸೆಯನ್ನು ಹಾಕ್ತಾರೆ.
ಎಸ್, ನಮ್ಮ ದೋಸೆ ರೆಡಿ ಇದೆ. ಸೊ ದೋಸೆಯನ್ನು ನಾವು ಚಟ್ನಿ ಮತ್ತು ಚಟ್ನಿ ಪುಡಿ ಜೊತೆಗೆ ತಿನ್ಬೋದು. ಹಾಗೆ ನಾವು ಈ ದೋಸೆಯ ಮೇಲೆ ಚಟ್ನಿ ಪುಡಿಯನ್ನು ಹಾಕ್ಕೊಂಡು ಅದರ ಮೇಲೆ ಬೆಣ್ಣೆ ಇಟ್ಕೊಂಡು ತಿಂದರೂ ಕೂಡ ಬಹಳ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ರುಚಿ ರುಚಿಯಾದಂತಹ ಈರುಳ್ಳಿ ದೋಸೆ.